ಎರಡೂವರೆ ತಿಂಗಳಿಂದ ನಮ್ಮ ಎರಡೂ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ಸಿಬ್ಬಂದಿ ವರ್ಗದವರ ಶ್ರಮ ಇವತ್ತು ಫಲ ಆಗಿ ಬಂದಿದೆ. ಇವತ್ತು ಇವತ್ತು ರಕ್ತದಾನ ಎಷ್ಟು ಮಹತ್ವ ಪಡ್ಕೊಂಡಿದೆ ಇದ್ರ ಬಗ್ಗೆ ಈಗ ಆಲ್ರೆಡಿ ಚಿಕ್ಕಬಳ್ಳಾಪುರ ಜನಕ್ಕೆ ಎಲ್ರಿಗೂ ಗೊತ್ತಿದೆ. ಇವತ್ತು ನಿಜವಾಗ್ಲೂ ಸಹ ನೀನು ಬೇರೆ ಎಲ್ಲ ಕಾರ್ಯಕ್ರಮಗಳಿಗೆ ಜನನ ಕರ್ಕೊಂಬರೋದು ಬೇರೆ ಥರ, ಆದರೆ ರಕ್ತದಾನಕ್ಕೆ ಜನ ಬರ್ತಾ ಇದ್ದಾರಲ್ವಾ, ಅದು ಸ್ವಯಂ ಪ್ರೇರಿತರಾಗಿ ಬರ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಸಮಯ ಹತ್ರ ಹತ್ರ ಒಂದು ಗಂಟೆ ಆಗ್ತಾ ಬಂದಿದೆ. ಸಾವಿರದ ಇನ್ನೂರರ ಗಡಿಯನ್ನ ನಾವು ಆಲ್ರೆಡಿ ದಾಟಿದ್ದೇವೆ. ಸಂಜೆ ಒಳಗಡೆ ಕನಿಷ್ಠ ಐದು ಸಾವಿರ ಯೂನಿಟ್ಗಳನ್ನ ದಾಟ್ತೇವೆ ಅಂತಕ್ಕಂಥ ತುಂಬಾ ವಿಶ್ವಾಸವನ್ನ ವ್ಯಕ್ತಪಡಿಸ್ತೇನೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಆ, ನಮ್ಮ ನಾಯಕರಾದಂಥ ಕೇಶವ ರೆಡ್ಡಿ ಅಣ್ಣವರು ಮತ್ತು ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಸಂಜೆ ಒಳಗಡೆ ಆಗಮಿಸ್ತೀನಿ ಅಂತ ನನಗೆ ಈಗ ತಾನೇ ಆ, ಸುದ್ದಿ ತಿಳಿದಿದೆ. ಹಾಗಾಗಿ ಆ, ರಕ್ತದಾನ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ದಾನಿ ಇವತ್ತು ನಾವು ಎಷ್ಟೇ ಮನವಿ ಮಾಡ್ಬೋದು, ಎಷ್ಟೇ ಜಾಗೃತಿ ಮೂಡಿಸ್ಬೋದು, ಇಲ್ಲಿ ಬಂದು ರಕ್ತದಾನ ಮಾಡಿರ್ತಕ್ಕಂಥದ್ದು ಇವತ್ತು ಆ ದಾನಿಗಳು ಇವತ್ತು ನಿಜವಾಗ್ಲೂ ಸಹ ನಾವು ಮೆಚ್ಚಲೇಬೇಕಾಗ್ತದೆ. ಆ ರಕ್ತದಾನಕ್ಕೆ ಬಂದಿರತಕ್ಕಂಥದ್ದು ಇದರ ಎಲ್ಲ ಸಂಪೂರ್ಣ ಕ್ರೆಡಿಟ್ ಯಾರಿಗಾದ್ರೂ ಸೇರುತ್ತೆ ಅಂತಂದ್ರೆ ಚಿಕ್ಕಬಳ್ಳಾಪುರದ ಜನತೆಗೆ. ಇವತ್ತು ನಾವೇನೇ ಮನವಿ ಮಾಡಿದ್ರು ಸಹ ಅದಕ್ಕೆ ಸ್ಪಂದಿಸಿ ಬಂದು ಇಂಥದ್ದೊಂದು ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ಲದೆ, ಜಾತಿ ಇಲ್ಲ, ಮತ ಇಲ್ಲ, ಪಕ್ಷ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಯಾವುದೇ ಇಲ್ಲದೆ ಎಲ್ಲರೂ ಭಾಗವಹಿಸಿ ಇವತ್ತು ಈ ರಕ್ತದಾನವನ್ನ ಯಶಸ್ವಿ ಮಾಡ್ತಾ ಇದ್ದಾರೆ. ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ. ಕಳೆದ ಬಾರಿ ಒಂದಷ್ಟು ಜನ ನಾವು ಕಾದ್ಬೇಕಾಯ್ತು, ಎರಡು ಗಂಟೆ ಕಾಯ್ಬೇಕಾಯ್ತು, ಮೂರು ಗಂಟೆ ಕಾಯ್ಬೇಕಾಯ್ತು ಅಂತ ನನಗೆ ದೂರವಾಣಿ ಮುಖಾಂತರ ತಿಳಿಸಿದ್ರು. ಇವತ್ತು ಎಲ್ಲ ಏರ್ಪಾಟುಗಳನ್ನ ತುಂಬಾ ಸರಾಗವಾಗಿ ಮಾಡಿದ್ದೇವೆ. ಯಾರೂ ಸಹ ಎಲ್ಲೂ ಸಹ ಕಾಯುವಂತ ಅವಶ್ಯಕತೆ ಇಲ್ಲ. ನೇರವಾಗಿ ಬಿ ಪಿ ಕೌಂಟರ್ಗೆ ಹೋಗ್ಬೋದು, ಬಿ ಪಿ ಮುಗಿಸ್ಕೊಂಡು ಗ್ರೂಪಿಂಗ್ ಮಾಡ್ಬೋದು. ಗ್ರೂಪಿಂಗ್ ಆದ ತಕ್ಷಣ ನಿಮ್ಮನ್ನ ರಕ್ತದಾನ ಪಡ್ಕೊಳ್ತಕ್ಕಂಥ ಸ್ಥಳಕ್ಕೆ ಕರ್ಕೊಂಡ್ಬರ್ತಾರೆ. ಎಲ್ಲ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಲ್ಲಿ ಸಂಪೂರ್ಣ ಪ್ರೋಸೆಸ್ ಅನ್ನು ಮುಗಿಸಿ ನಿಮ್ಮನ್ನ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ರಕ್ತದಾನ ಮಾಡಿದಂತಹ ಪ್ರತಿಯೊಬ್ಬರಿಗೂ ಸಹ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು.
ಬೇರೆ ಯಾಕೆ ಬ್ಲಡ್ ಕೊಡ್ಬೇಕು ಅನಿಸ್ತು?
ಬಿ ಜಿ ಎಸ್ ಪಾಲಿಟೆಕ್ನಿಕ್ ಕಾಲೇಜಿಂದ ಬಂದಿರೋದು. ನಮಗೇನೋ ಬ್ಲಡ್ ಕೊಡೋದ ಮೇಲೆ ಇಂಟ್ರೆಸ್ಟ್ ಇತ್ತು, ಅದಕ್ಕೆ ಕೊಟ್ಟಿದ್ವಿ.
ಏನು ಅನಿಸ್ತಿದೆ ಬ್ಲಡ್ ಕೊಡೋದ್ರಿಂದ?
ಇಟ್ ಒಳ್ಳೆ ಇದು ಒಳ್ಳೆ ಕೆಲಸ ಇದು ಮಾಡೋದು, ಬ್ಲಡ್ ಕೊಡೋದು.
ನಿಮ್ಮ ಫ್ರೆಂಡ್ಸ್ಗೆ ಏನು ಹೇಳಿ ಏನು ಹೇಳಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವರೂ ಬ್ಲಡ್ ಕೊಟ್ಟರೆ ಅವ್ರಿಗೂ ಲೈಕ್ ಏನಾದರೂ ನಮ್ಗೆ ಬ್ಲ್ಯಾಡ್ ಏನದು ಬ್ಲ್ಯಾಡ್ ಬ್ಲಡ್ ಏನಾದರೂ ಇದ್ದರೆ ಅದೆಲ್ಲ ಹೋಗುತ್ತೆ. ಅದು ನಮಗೆ ಒಳ್ಳೆಯದು ಕೊಡೋದ್ರಿಂದ. ಅಷ್ಟೆ.
ನಿಮ್ಮ ಹೆಸರು?
ಮೋನಿಶಾ.
ಇವತ್ತು ಸಿ ವಿ ವಿ ಅವರ ಇಪ್ಪತ್ತೊಂಬತ್ತನೇ ದತ್ತಿ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಇದರ ಸಲುವಾಗಿ ಚಿಕ್ಕಬಳ್ಳಾಪುರ ಕೆ ವಿ ಕ್ಯಾಂಪಸ್ಸಲ್ಲಿ ಕೆ ವಿ ಮತ್ತು ಪಂಚಗಿರಿ ಎರಡೂ ದತ್ತಿಗಳ ಶಿಕ್ಷಣ ಸಂಸ್ಥೆಗಳೆಲ್ಲರೂ ಸೇರಿಕೊಂಡು ಒಗ್ಗಟ್ಟಾಗಿ ರಕ್ತದಾನ ಶಿಬಿರವನ್ನು ಆಚರಿಸ್ತಾ ಇದ್ದೀವಿ. ಸುಮಾರು ಒಂದು ಹತ್ತರಿಂದ ಹದಿನೈದು ವರ್ಷದ ಹಿಂದಿನಿಂದ ಯಜಮಾನರು ಚಿಕ್ಕಬಳ್ಳಾಪುರದಲ್ಲಿ ರಕ್ತದಾನ ಶಿಬಿರದ ಬಗ್ಗೆ ಅರಿವು ಮೂಡಿಸಿದ್ರು. ಈ ಅರಿವಿನಿಂದ ಬೇಕಾದಷ್ಟು ಕಡೆ ಈಗ ರಕ್ತದಾನ ನಡೀತಾ ಇದೆ. ಮೊನ್ನೆನೇ ಬಾಗೇಪಲ್ಲಿಯಲ್ಲಾಯಿತು, ಮತ್ತು ಚಿಂತಾಮಣಿಯಲ್ಲಾಯಿತು, ಮತ್ತು ಪೆರೆಸಂದ್ರದಲ್ಲಾಯಿತು. ಇಷ್ಟೆಲ್ಲ ರಕ್ತ ಕೊಟ್ಟರೇನು ಇಲ್ಲೂ ಕೂಡ ತುಂಬ ಜನ ಬಂದು ರಕ್ತವನ್ನು ಸ್ವಯಂ ಪ್ರೇರಿತವಾಗಿ ಕೊಡ್ತಾ ಇದ್ದಾರೆ. ಎಷ್ಟೋ ಶ್ರಮ ಹಾಕಿ ಎಲ್ಲ ಶಿಕ್ಷಣ ಸಂಸ್ಥೆಗಳು ಮತ್ತು ನಮ್ಮ ಚೇರ್ಮನ್ರು ತುಂಬ ಮೋಟಿವೇಶನ್ ಮಾಡಿ ಈ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಸಕ್ಸಸ್ ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಸೊ ಅವರಿಗೆ ದೇವರು ಚೆನ್ನಾಗಿಟ್ಟಿರಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಇದರ ಅವೇರ್ನೆಸ್ಸು ಈಗ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಲೆವೆಲಿಂದ ಸ್ಟೇಟ್ ಲೆವೆಲ್ಲು ಮತ್ತು ಇಂಡಿಯನ್ ನಮ್ಮ ಥ್ರೂಔಟ್ ಇಂಡಿಯಾ ಲೆವೆಲ್ಗೆ ಇದು ರೀಚ್ ಆಗಬೇಕು. ಎಲ್ಲರಿಗೂ ಇದರ ಅರಿವು ಮೂಡಿಸ್ಬೇಕು. ಇದಕ್ಕೆ ಕಾರಣಕರ್ತರು ಮತ್ತು ಮುಖ್ಯವಾಗಿ ಸ್ಟಾರ್ಟಿಂಗಲ್ಲಿ ಪೀಠ ಹಾಕಿದವರು ನಮ್ಮ ಚೇರ್ಮನ್ರೆ. ಇದನ್ನು ನೋಡಿಕೊಂಡು ಭಾರಿ ಜನ ಕೊಡೋಕ್ಕೆ ಈಗ ಸ್ಟಾರ್ಟ್ ಆಗಿದ್ದಾರೆ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.